ಹಾಗೆ ಬುಡನ ಕೊಳಿತಾ ಹೋಗಿರುತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಮತ್ತು ಇದೆ, ಇದು ಒಂದೊಂದು ಇದೆ ಈ ಥರದ್ದು ಒಣಗೋಗಿರುತ್ತಲ್ಲ ಎಲ್ಲ, ಈ ಥರದ್ದೆಲ್ಲ ಕ್ಲೀನಾಗಿ ತೆಗಿಬೇಕು. ಇಲ್ಲಿ ಚಿಕ್ಕ ಪ್ಲಾಟ್ ಒಳಗೆ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಒಂದೊಂದು ಜಾತಿ ಹೂವಿನ ಗಿಡ ಅದು. ನೋಡಿ ಮೇಲೆ ಬಂದುಬಿಟ್ಟಿದೆ ಇದು, ಇನ್ನು ಕೆಳಗಡೆ ಇದೆ, ಆದರೆ ಬುಡ ಪೂರ್ತಿಯಾಗಿ ಕಟ್ ಮಾಡಿಲ್ಲ. ಇಲ್ಲೆಲ್ಲ ಪೂರ್ತಿಯಾಗಿ. ಸೊ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. Welcome back to my new vlog. So ಇವತ್ತು ನಾನು ಈ ಜಿನಿಯ ಗಿಡಗಳನ್ನು ಮತ್ತು ಡೇರೆ ಗಿಡನ ಕ್ಲೀನ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಕ್ಲೀನ್ ಮಾಡುವ ಹಾಗೆ ಮೊನ್ನೆ ನಾನು ನನ್ನ Mini garden clean ಮಾಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿ ಹೋಗಿ ಒಂದು ನೋಡ್ಕೊಂಬರುವ ಬನ್ನಿ. ಇದು ನನ್ನ ಮಿನಿ ಗಾರ್ಡನ್ನ ಕ್ಲೀನ್ ಮಾಡಿದ್ದೀನಿ. ಇವಾಗ ನಿಮಗೆ ಸ್ವಲ್ಪ ಸ್ವಲ್ಪ ಜರ್ಬರ್ ಗಿಡ ಎಲ್ಲ ಕಾಣಿಸ್ತಾ ಇರ್ಬೋದು. ಇದನ್ನೆಲ್ಲ ಕ್ಲೀನ್ ಮಾಡಿ ನೀರು ಹಾಕಿದ್ದೀನಿ. ಹಾಗೆ ಸಗಣಿ ನೀರನ್ನು ಹಾಕೋದುಂಟು. ಅಂತಂದರೆ ಸಗಣಿ ನೀರಂದರೆ ಅಲ್ಲಿ ಕೊಟ್ಟಿಗೆಲ್ಲ ತೊಳೆದಿರೋದು ಅಷ್ಟು ನೀರು ಹೋಗುತ್ತಲ್ಲ, ಸ್ಟಾಕ್ ಆಗುತ್ತಲ್ಲ ಹೊಂಡದೊಳಗೆ, ಅದನ್ನು ತಂದುಬಿಟ್ಟು ಇಲ್ಲಿ ಹಾಕುವ ಅಂತೇಳಿ ಮಾಡಿದ್ದೀನಿ. ಸೊ ಹಾಗೆ ಇಲ್ಲಿ ದಾಸವಾಳ ಗಿಡ ಇದೆಯಲ್ಲ, ಅದನ್ನು ಕೂಡ ಕ್ಲೀನ್ ಮಾಡಿದ್ದೀನಿ. ಹಾಗೆ ಇದನ್ನು ಗುಟ್ಟ ಹಾಕಿ ಕಟ್ಟಬೇಕು, ಯಾಕಂದರೆ ಫುಲ್ಲಾಗಿ ಆ ಕಡೆ ಈ ಕಡೆ ಎಲ್ಲ ಬಾಗಿ ಹೋಗಿದೆ. ಸೊ ಇದನ್ನು ಮತ್ತೆ ಫುಲ್ಲಾಗಿ ನೀರು ಹಾಕಿದ್ಮೇಲೆ ಮತ್ತು ಸಗಣಿ ನೀರು ಹಾಕಿದ್ಮೇಲೆ ಇದು ಹೂವು ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಈ ಜರ್ಬರ್ ಗಿಡಕ್ಕೆಲ್ಲ ಒಣಗೋಗಿರುವಂಥ ಎಲೆ ಇರುತ್ತೆ, ಅದನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೀನಿ. ಅದನ್ನು ಇಟ್ಟರೆ ನೆಕ್ಸ್ಟು ಹೂ ಬಿಡೋದಿಲ್ಲ, ಹಾಗೆ ಬುಡನ ಕೊಳಿತಾ ಹೋಗಿರುತ್ತೆ. ಇಲ್ಲಿ ನೋಡಿರಿ, ಇಲ್ಲಿ ಮತ್ತು ಇದೆ, ಇದು ಒಂದೊಂದು ಇದೆ ಈ ಥರದ್ದು ಒಣಗೋಗಿರುತ್ತಲ್ಲ ಎಲ್ಲ, ಈ ಥರದ್ದೆಲ್ಲ ಕ್ಲೀನಾಗಿ ತೆಗಿಬೇಕು. ಇಲ್ಲ ಅಂತಂದರೆ ಜರ್ಬರ್ ಗಿಡ ಮತ್ತೆ ಚೆನ್ನಾಗಿ ಅಷ್ಟೊಂದು ಬೆಳೆಯೋದಿಲ್ಲ, ಮತ್ತು ಅಲ್ಲೇ ಅದನ್ನೇ ಕೊಳೆತು ಹೋಗಿ ಬುಡನೆಲ್ಲ ಸಾಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಬುಡಕ್ಕೆ ಏನಿರತ್ತಲ್ವ ಒಣಗೋಗಿರುವಂಥ ಎಲೆ, ಅದನ್ನು ಪೂರ್ತಿಯಾಗಿ ಚೆಂದ ಮಾಡಿ ತೆಗಿಬೇಕಾಗತ್ತೆ. ಇಲ್ಲಿ ಮಧ್ಯೆ ಮಧ್ಯೆ ನಾನು ದಾಸವಾಳ ಹೂನು ನೆಟ್ಟಿದ್ನಾಗಿತ್ತು ಗಿಡನ. ಇದು ಒಂದೊಂದು ಕಲರ್ ಜಾತಿದು, ಇದೊಂದು ಹೋದು ಇದೊಂದು ಹೋದು, ಎಲ್ಲನೂ ಕೂಡ ಬೇರೆ ಬೇರೆದು. ಇಲ್ಲಿ ಯಾವುದೇ ರೀತಿಯಾದಂಥ ಬೇರೆ ಗಿಡ ನೆಟ್ಟರೆ ಆಗೋದಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಗೊಚ್ಚು ಮಣ್ಣು ಇರೋದ್ರಿಂದ ನಾನು ಇಲ್ಲಿ ದಾಸವಾಳ ಗಿಡನ ಸ್ವಲ್ಪ ನೆಟ್ಟಿದ್ದೀನಿ. ಹಾಗೆ ಇಲ್ಲಿ ಮಿಡ್ಲು ಮಿಡ್ಲು ಜರ್ಬರ್ ಗಿಡನೂ ನೆಟ್ಟಿದ್ದೀನಿ. ಸೊ ಇದಿಷ್ಟನ್ನು ಆವತ್ತೆ ಕ್ಲೀನ್ ಮಾಡಿದೆ, ಒಂದು ಒಪ್ಪತ್ತು ತಾಗ್ತು ಇದಿಷ್ಟನ್ನೆಲ್ಲ ಕ್ಲೀನ್ ಮಾಡೋಕ್ಕೆ. ಹಾಗೆ ಇದಕ್ಕೆಲ್ಲ ನೀರು ಹಾಕಬೇಕು, ಈಗ ದಿನ ನೀರು ಹಾಕಬೇಕಾಗತ್ತೆ ಇದಕ್ಕೆ, ಒಂದು ದಿನವೂ ಮಿಸ್ ಮಾಡಬಾರ್ದು. ಹಾಗೆ ಇಲ್ಲಿ ನಮ್ಮದು ಸೇವಂತಿ ಗಿಡನೂ ಸ್ವಲ್ಪ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಅವತ್ತೊಂದು ಸ್ವಲ್ಪ ಬಿಟ್ಟಿರೋದು, ಇವಾಗ ಇದನ್ನು ಸ್ವಲ್ಪ ಬಿಡ್ತಾ ಇದೆ. ಹಾಗೆಯೇ ಒಂದು ಸ್ವಲ್ಪ ಓಕೆ. ಇವಾಗ ನೀರು ಹಾಕಿ ನೀನು ಹಾಕ್ತಾಯಿದ್ದೀನಿ, ಯಾಕಂದರೆ ಫುಲ್ ಬಿಸಿಲಲ್ಲ ಇವಾಗ. ಹಾಗಾಗಿ ಇಲ್ಲಿ ಒಂದು ನೋಡಿ, ಇದು ಸೇವಂತಿ ಥರನೇ ಒಂದು ಹೂವಾಗಿದೆ, ಆದರೆ ಸೇವಂತಿಗೂ ಹೂವಲ್ಲ. ಸೊ ಎಲ್ಲೋ ನನ್ನ ದೊಡ್ಡಮ್ಮ ಕೊಟ್ಟಿರೋದು ಈ ಗಿಡ, ಹಾಗೆ ಕುಂಡದೊಳಗೆ ಹಾಕಿಬಿಟ್ಟು ಬೆಳೆಸಿದ್ದೀನಿ. ಸೊ ಇದು ಗೊತ್ತುಂಟಲ್ಲ ನಿಮಗೆ, ನೀರಿನಲ್ಲಿನ ಅಥವಾ ಒಂದು ಹೂವು ಇದು ಇವಾಗ ಬಿಡ್ತಾ ಇದೆ. ಸೊ ಇದಕ್ಕೂ ಬಂದುಬಿಟ್ಟು ಆಯಿತು. ಇದನ್ನೆಲ್ಲ ಜಾಸ್ತಿ ಬಿಸಿಲು ಇರಬಾರ್ದು ಈ ಗಿಡಕ್ಕೆಲ್ಲ, ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಆದರೂ ಇವಾಗ ಫುಲ್ ಬಿಸಿಲು ತಾಗತ್ತೆ. ಹಾಗೆ ಇಲ್ಲಿ ಅಲೋವೆರಾ ಗೆಡ್ಡೆಯನ್ನು ಒಂದು ಕೂಡ ಇಟ್ಕೊಂಡಿದ್ದೀನಿ. ಸೊ ಇಲ್ಲೂ ಇದೆ, ತುಂಬ ಕಡೆ ನೆಟ್ಟು ಇಟ್ಕೊಂಡಿದ್ದೀನಿ, ಅಲ್ಲೊಂದು ಇಲ್ಲೊಂದು ಅಂತ ಹೇಳಿ. ಸೊ ಇದಿಷ್ಟನ್ನು ಚಿಕ್ಕ ಪ್ಲಾಟ್ ಒಳಗೆ ಹಾಕಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಕೂಡ ಒಂದೊಂದು ಜಾತಿ ಹೂವಿನ ಗಿಡ ಅದು. ಹಾಗೆ ಈ ಗಿಡನೂ ಕೂಡ ಎಲ್ಲೇ ನೆಟ್ಟರೂ ಕೂಡ ಇದು ಆಗುತ್ತೆ. ಯಾಕೆಂದರೆ ಜಾಸ್ತಿಯಾಗಿ ನೀರು ಬೇಕಾಗಬಾರ್ದು, ಇದಕ್ಕೆ ಬಿಸಿಲು ತಾಗಬಾರ್ದು, ಆ ಥರ ಜಾಗದಲ್ಲಿ ಇದು ಇಡಬೇಕಾಗತ್ತೆ. ಹಾಗೆ ಇದು ಹೂವು ಕೂಡ ಈ ಥರ ಗೊಂತ್ಲು ಗೊಂತ್ಲು ಗೊಂತ್ಲಾಗಿ ಬಿಡುತ್ತೆ. ಇದೊಂದು ಸ್ವಲ್ಪ ಬಿಸಿಲು ತಾಗ್ತಾ ಉಂಟು, ಸೈಡಿಗೆ ಎತ್ತಿಡಬೇಕು. ಇದನ್ನು ಕೂಡ ಇದು ನೋಡಿ ಈ ಥರ ಹೂವು ಅದಕ್ಕೆ ಇಷ್ಟು ತುಂಬ ದೊಡ್ಡದಾಗೈತೆ ಈ ಗಿಡನೂ ಕೂಡ. ಸೊ ಇಲ್ಲಿ ನೆಲಕ್ಕೂ ಕೂಡ ಒಂದು ನೆಟ್ಟಿಟ್ಕೊಂಡಿದ್ದೀನಿ. ಇಲ್ಲಿ ಸೇವಂತಿಗೆ ಹೂವು ಕೂಡ ಇವಾಗ ಬಿಡ್ತಾ ಇದೆ. ಹಾಗೆ ಇಲ್ಲಿನೂ ಕೂಡ ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಹಾಕಿ ಇಟ್ಕೊಂಡಿದ್ದೀನಿ ಪ್ಲಾಟ್ ಒಳಗೆ. ಈ ಥರ ಮಾಡಿ ಇದನ್ನು ಇಲ್ಲೂ ಕೂಡ ಬಿಸಿಲು ತಾಗಬಾರ್ದು ಅಂತ ಇಲ್ಲಿ ತಂದಿಟ್ಟಿದ್ದೀನಿ. ಒಂದು ಸ್ವಲ್ಪ ಸಂಜೆ ಹೊತ್ತಿಗೆ ಒಂದು ತಾಸಷ್ಟು ಬಿಸಿಲು ತಾಗುತ್ತೆ ಅಷ್ಟೇ. ಇದನ್ನು ಕೂಡ ಬೇರೆ ಕಡೆ ಎತ್ತಿಡಬೇಕು.
ಜೀನಿಯ ಹೂವು ಮತ್ತು ಗೊಂಡೆ ಹೂಗಳನ್ನೆಲ್ಲ ಬೀಜಕ್ಕಂತ ಹೇಳಿಬಿಟ್ಟು ನಾನು ಗೊಂಡೆ ಹೂವನ್ನೆಲ್ಲ ಕರೆಕ್ಟಾಗಿ ಮಾಲೆ ಮಾಡಿ ಒಣಸ್ಲಿಕ್ಕೆ ಇಟ್ಟಿದ್ದಾಗಿತ್ತು. ಈ ಜೀನಿಯದು ಒಂದೊಂದು ಜಾತಿದು ಗೊಂಚಲನ್ನ ಕಟ್ಟಿಬಿಟ್ಟು ಅದನ್ನು ಪೂರ್ತಿಯಾಗಿ ಒಂದರಲ್ಲೇ ಗೊಂಚಲು ಮಾಡಿಬಿಟ್ಟು ಒಣಸ್ಲಿಕ್ಕೆ ಇಟ್ಟಿದ್ದಾಗಿತ್ತು. ಇದು ಕರೆಕ್ಟಾಗಿ ಒಣಗಿದೆ. ಹಾಗಾಗಿ ಇದನ್ನು ಒಂದು ಕೊಟ್ಟೆಯೊಳಗೆ ಹಾಕಿಬಿಟ್ಟು ಕರೆಕ್ಟಾಗಿ ಕಟ್ಟಿಡುವ ಅಂತೇಳಿ ಇಡ್ತಾ ಇದ್ದೀನಿ. ಈ ಹೂಗಳನ್ನೆಲ್ಲ ಒಣಸ್ಲಿಕ್ಕೆ ಇಟ್ಟಾಗ ಅಕಸ್ಮಾತ್ ಏನಾದರೂ ಮಳೆ ಬಂತು ಅಂತಂದರೆ ಈ ಬೀಜ ಯಾವುದು ಹುಟ್ಟುವುದಿಲ್ಲ, ಹೂ ಪೂರ್ತಿ ಹಾಳಾಗಿಬಿಡತ್ತೆ. ಅದಕ್ಕೆ ಯಾವುದೇ ರೀತಿಯಂಥ ಮಳೆ ನೀರು ತಾಗೋಕ್ಕಿಂತ ಮುಂಚೆನೇ ನಾವು ಒಣಗಿಸಿ ಚೆಂದ ಮಾಡಿ ಇಡಬೇಕಾಗತ್ತೆ. ಇಡಬೇಕಾದ್ರೂ ಕೂಡ ಯಾವುದೇ ರೀತಿಯಂಥ ಇಲಿ ಬಾಯಿಗೆ ಸಿಗೋ ಥರ ಅಥವಾ ನೀರು ತಾಗುವ ಥರ ಜಾಗದಲ್ಲಿ ಇಟ್ಟರು ಕೂಡ ಯಾವುದೇ ರೀತಿಯಂಥ ಹೂವು ನೆಕ್ಸ್ಟ್ ಇಯರ್ಗೆ ಮತ್ತೆ ಅದನ್ನು ಬೀಜ ಬರೋದಿಲ್ಲ, ಫುಲ್ ವೇಸ್ಟೇ ಆಗಿಬಿಡತ್ತೆ. ಅದಕ್ಕೆ ಫುಲ್ ಕರೆಕ್ಟಾಗಿ ಇರಲಿ ಅಂತ ಹೇಳಿಬಿಟ್ಟು ಈ ಥರ ಕವರಲ್ಲಿ ಹಾಕಿಬಿಟ್ಟು ಇಡ್ತಾಯಿದ್ದೀನಿ. ಎಲ್ಲೆಲ್ಲೋ ಇಟ್ಬಿಟ್ರೆ ನೆಕ್ಸ್ಟ್ ಮತ್ತೆ ನಮಗೆ ಕರೆಕ್ಟಾಗಿ ಬೀಜ ಬರೋದಿಲ್ಲ. ಬೀಜ ಬಂದ್ರೂ ಕೂಡ ಅದು ನೆಕ್ಸ್ಟ್ ಹೂವನ್ನ ಈ ಥರ ಚೆಂದವಾಗಿ ಇದೇ ಥರದ್ದು ಹೂ ಬಿಡೋದಿಲ್ಲ, ಬೇರೆ ಥರ ಅಂದರೆ ಗೊಂಡೆ ಹೂವನ್ನೇ ಒಂದು ಎಸ್ಲಿಂದು ಈ ಥರ ಹೂವನ್ನು ಬಿಡುತ್ತೆ. ಹಾಗಾಗಿ ನಾವೆಷ್ಟು ಜೋಪಾನವಾಗಿ ಇಟ್ಕೊತೀವೋ ಅಷ್ಟೇ ಚೆನ್ನಾಗಿ ನೆಕ್ಸ್ಟ್ ವರ್ಷವೂ ಕೂಡ ಚೆನ್ನಾಗಿ ನಮಗೆ ಹೂವು ಬಿಡುತ್ತೆ. ಸೊ ಇದನ್ನೆಲ್ಲ ಪೂರ್ತಿಯಾಗಿ ಜಿನಿಯನ್ನು ಒಂದೇ ಕೊಟ್ಟೆಯೊಳಗೆ ಹಾಕಿ ಇಡ್ತಾ ಇದ್ದೀನಿ. ಯಾಕೆಂದರೆ ಒಂದೊಂದು ಜಾತಿದು ಬೇರೆ ಬೇರೆ ಗೊಂತನ್ನ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಒಂದೇ ಕೊಟ್ಟೆಯಲ್ಲಿ ಹಾಕಿ ಇಡ್ತಾ ಇದ್ದೀನಿ. ತುಂಬ ಕೊಟ್ಟೆಗಳಾಗಿಬಿಟ್ರೆ ಇಡೋಕೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಪೂರ್ತಿಯಾಗಿ ಕಟ್ಟಿಬಿಟ್ಟು ಅಷ್ಟನ್ನು ಕೂಡ ಒಂದೇ ಕೊಟ್ಟೆಯೊಳಗೆ ಹಾಕಿಡ್ತಾ ಇದ್ದೀನಿ. ಯಾಕೆಂದರೆ ಒಂದು ತೆಗೆದ್ರೆ ಅಷ್ಟನ್ನು ಕೂಡ ಸಿಗತ್ತೆ ಒಂದೇ ಸಲ ಕೈಗೆ. ಒಂದೊಂದು ಒಂದೊಂದು ಕಡೆ ಇಟ್ಬಿಟ್ರೆ ನೆಕ್ಸ್ಟ್ ನಾವು ಹುಡುಕಾಡಬೇಕಾಗತ್ತೆ, ಇದೆಲ್ಲಿ ಇಟ್ಟಿದ್ದೀವಿ ಅದೆಲ್ಲಿ ಇಟ್ಟಿದ್ದೀವಿ ಅಂತೇಳಿ. ಅಷ್ಟನ್ನು ಕೂಡ ಬೇರೆ ಬೇರೆ ಕವರಲ್ಲಿ ಹಾಕಿಬಿಟ್ಟು ಅಷ್ಟು ಕೂಡ ಮತ್ತೆ ನೆಕ್ಸ್ಟ್ ದೊಡ್ಡ ಕೊಟ್ಟೆಯಲ್ಲಿ ಒಂದರಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಒಂದು ತೆಗೆದ ತಕ್ಷಣ ಎಲ್ಲನೂ ಕೂಡ ಒಂದೇ ಸಲ ಕೈಗೆ ಸಿಗತ್ತೆ ಅಂತ ಹೇಳಿಬಿಟ್ಟು. ಇದನ್ನು ಇವಾಗ ನಾವು ಸರಿಯಾಗಿ ಇಟ್ಕೊಂಡಿಲ್ಲ ಅಂತಂದರೆ ನೆಕ್ಸ್ಟ್ ಮತ್ತೆ ನಮಗೆ ಬೇಕಾದಾಗ ನಾವು ಇನ್ನೊಬ್ರ ಹತ್ರ ಕೇಳೋ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಇರುವಾಗಲೇ ನಾವು ಕರೆಕ್ಟಾಗಿ ಇಟ್ಕೊಂಡ್ರೆ ನೆಕ್ಸ್ಟ್ ಯಾವುದು ಪ್ರಾಬ್ಲಮ್ಮು ಬರೋದಿಲ್ಲ.
ಇವಾಗ ಡೇರೆ ಗಿಡನ ಗುಟ್ಟ ಉಂಟಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಬುಡ ಸಮೇತ ಕಟ್ ಮಾಡುವ. ಹಾಗೆ ಆದರೆ ಇಲ್ಲಿರುವಂತಹ ಗುಲಾಬಿ ಗಿಡನ ಕಟ್ ಮಾಡಬೇಕು. ಹಾಗೆ ಜರ್ಬರ್ ಗಿಡ ಅಲ್ಲುಂಟು, ಅದನ್ನೆಲ್ಲ ಕಳೆ ತೆಗೆದ್ಬಿಟ್ಟು ಕಟ್ ಮಾಡಬೇಕು.
ಅದನ್ನೆಲ್ಲ ಆಗತ್ತೆ ಅಲ್ವೋ ಗೊತ್ತಿಲ್ಲ. ಸಂಜೆ ಆಲ್ರೆಡಿ ಇವತ್ತು 4 ಗಂಟೆ ಆಗಿದೆ. ಬೆಳಿಗ್ಗೆಲ್ಲ ನಾನು ಅಮ್ಮ ಸೇರಿಕೊಂಡು ಸ್ವಲ್ಪ ಬ್ಯಾಂಕಿಗೆ ಅಲ್ಲೆಲ್ಲ ಹೋಗಿ ಬಂದ್ವಿ. ಸೊ ಇದನ್ನೆಲ್ಲ ಫುಲ್ಲಾಗಿ ಕಟ್ ಮಾಡಬೇಕು. ಕೈಯೋ ಸೂರ್ಯ ಕಣ್ಣಿಗೆ ಹೊಡಿತಾ ಇದ್ದಾನಲ್ಲಪ್ಪ, ಬಿಡೋಕನೆ ಈ ಥರ ಇದೆ. ಸೊ ಇದನ್ನೆಲ್ಲ ಕಟ್ ಮಾಡಬೇಕು. ಯಾರು ಗುಲಾಬಿ ಗಿಡ ಇದೆ ಅಂತ ಇಲ್ಲಿ ಯಾರು ಅನ್ನೋದಿಲ್ಲ. ಇದನ್ನೆಲ್ಲ ಕಟ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಕಾಣಿಸ್ಬೋದು. ಇಲ್ಲೂ ಕೂಡ ಒಂದು ಜರ್ಬರ್ ಗಿಡ ಹೂ ಬಿಟ್ಟಿದೆ ಇಲ್ಲಿ ನೋಡಿರಿ, ಈ ಥರ ಕೇಸರಿ ಕಲರಿಂದ ಇದೆ. ಈ ಥರ ಇಲ್ಲಿ ಆಗ್ತಾ ಇದೆ. ಇಲ್ಲೆಲ್ಲ ಫುಲ್ಲು ಕಳೆ ಬಂದೋಗಿದೆ, ಆದರೂ ಕೂಡ ಕ್ಲೀನ್ ಮಾಡಿದ್ರೆ ಬೇಗ ಹೂ ಬಿಡ್ತಿತ್ತಾಗಿತ್ತು. ಅದು ನಂಗೆ ಟೈಮ್ ಸಿಗಬೇಕಲ್ಲ. ಹಾಗೆ ಇಲ್ಲೊಂದು ಕೂಡ ಆಗಿದೆ ಜರ್ಬರ್ಗೆ ಬೇರೆ ಕಲರಿಂದ. ಸೊ 3-4 ಕಲರಿಂದ ಮಾತ್ರ ಇದೆ. ಅದೇ ಇಲ್ಲಿ ಈ ಥರ ಆಗಿದೆ. ಇಲ್ಲಿ ಒಂದು ಸ್ವಲ್ಪ ಕೆಂಪು ಮತ್ತು ಸ್ವಲ್ಪ ವೈಟ್ ಹೊಡೆಯುತ್ತೆ ಇದು. ಸೊ ಮತ್ತು ಕೆಂಪು ಕಲರಿಂದು ಬಿಳಿ ಕಲರಿಂದು ಇಷ್ಟನ್ನು ಜರ್ಬರ್ ಇದೆ. ಸೊ ಇಷ್ಟನ್ನು ಇವಾಗ ಇದನ್ನು ಫಸ್ಟ್ ಕ್ಲೀನ್ ಮಾಡುವ. ಇದನ್ನು ಹಾಕಬೇಕಿದ್ರೆ ಚೆಂದ ಮಾಡಿ ಹೂವು ಅರಳಬೇಕಿದ್ರೆ ಚೆಂದ ಕಾಣಿಸ್ತೈತೆ. ಇವಾಗ ತೆಗಿಬೇಕಿದ್ರೆ ಓಕೆ ಕ್ಲೀನ್ ಮಾಡುವ.
ಇಲ್ಲಿ ಡೇರೆ ಗುಟ್ಟನ ಮಳೆಗಾಲದಲ್ಲಿ ನೆಲ ಎಲ್ಲ ಸ್ಮೂತ್ ಇರುತ್ತೆ ಅಂತಂದರೆ ನೀರು ಹೊಕ್ಕಿರತ್ತಲ್ವ ನೆಲಕ್ಕೆಲ್ಲ ಪೂರ್ತಿ, ಎಲ್ಲಿ ಬೇಕಾದರೂ ಗುಟ್ಟ ಉಗಿಬೋದು. ಕರೆಕ್ಟಾಗಿ ಗಟ್ಟಿ ಇರಲಿ, ಗಿಡ ಯಾವುದೇ ಕಡೆ ಬಾಗಬಾರ್ದು ಅಂತ ಹೇಳಿಬಿಟ್ಟು ಸರಿಯಾಗಿ ಆಳಕ್ಕೆ ಉಗ್ದಿದ್ವು. ಇವಾಗ ತೆಗಿಬೇಕಾದ್ರೆ ಉಂಟಲ್ಲ ಸರಿಯಾಗಿ ಕಷ್ಟ ಆಗ್ತಾ ಉಂಟು ತೆಗಿಲಿಕ್ಕೆ. ಅದೂ ಅಲ್ಲದೆ ಕೆಲವೊಂದು ಗುಟ್ಟನೂ ಕೂಡ ಅಲ್ಲೇ ನೀರಿನ ಅಂಶ ತಾಗಿ ಚಿಗುರು ಬಿಟ್ಟು ಬಿಟ್ಟಿದೆ ಅಂತಂದರೆ ಅಲ್ಲೇ ಸ್ವಲ್ಪ ಬೇರು ಬಂದುಬಿಟ್ಟಿದೆ. ಅದನ್ನು ತೆಗಿಬೇಕಂತಂದರೆ ಸ್ವಲ್ಪ ಕಷ್ಟ ಆಗ್ತಾಯಿಲ್ಲ ನನಗಂತೂ. ಇದು ಯಾಕಾದರೂ ಇಷ್ಟು ಆಳಕ್ಕೆ ಉಗಿದ್ನೋ ಅಥವಾ ಯಾಕಾದರೂ ಇಷ್ಟು ಗಟ್ಟಿಯಾಗಿ ಇದು ಇದೆಯಾ ಅಂತ ಅನ್ನಿಸ್ಬಿಟ್ಟಿತ್ತು. ಯಾಕಂದರೆ ಅದನ್ನು ಮತ್ತೆ ಕಟ್ಟಿದ್ದುಂಟು, ಅದನ್ನು ಕೂಡ ನಾನು ಬಿಚ್ಕೊತಾ ಇರಲಿಲ್ಲ, ಹಾಗೇನೂ ಕೂಡ ಹಾಕ್ಕೊಂಡು ಹಾಕ್ಕೊಂಡು ಎಳಿತಾ ಇದ್ದೀನಿ. ಏನೇ ಮಾಡಿದ್ರೂ ಕೂಡ ಅದು ತೆಗಿಲೇಬೇಕಾಗತ್ತೆ. ಯಾಕಂದರೆ ಅಂಗಳ ಕ್ಲೀನ್ ಮಾಡಬೇಕು, ನೆಕ್ಸ್ಟ್ ಅಡಿಕೆ ಸೀಸನಿಗೆ ಅಡಿಕೆ ಒಣಸ್ಲಿಕ್ಕೆ ಹಾಕಬೇಕು, ಮತ್ತು ಮನೆ ಸುತ್ತಲೂ ಕೂಡ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಇದನ್ನು ತೆಗಿಲೇಬೇಕಾಗತ್ತೆ. ನೆಕ್ಸ್ಟ್ ವರ್ಷ ಇಷ್ಟೆಲ್ಲ ಗಟ್ಟಿಯಾಗಿ ಗುಟ್ಟ ಉಗ್ಗಿಬಾರ್ದು ಅಂತೇಳಿ ಅಂದ್ಕೊತೀನಿ, ಆದರೆ ಅಷ್ಟು ಗಟ್ಟಿಯಾಗಿ ಉಗಿಲೇಬೇಕಾಗತ್ತೆ. ಇಲ್ಲ ಅಂತಂದರೆ ಗಿಡಗಳು ಎಲ್ಲೂ ಕೂಡ ನಿಂತ್ಕೊಳ್ಳೋದಿಲ್ಲ. ಒಂದೊಂದು ಗಿಡಕ್ಕೆ 2-3 ಗುಟ್ಟನೂ ಕೂಡ ಹಾಕಿದ್ದುಂಟು ನಾನು. ಯಾಕೆಂದರೆ ಗುಟ್ಟನೂ ಕೂಡ ತುಂಬ ಚಿಕ್ಕ ಚಿಕ್ಕದಾಗಿರೋದ್ರಿಂದ 2-3 ಗುಟ್ಟನೂ ಕೂಡ ಹಾಕಬೇಕಾಯಿತು. ಸೊ ಇಷ್ಟನ್ನು ಗುಟ್ಟೆಲ್ಲ ತೆಗಿಯೋ ತನಕ ನನಗೊಂದು ಸಾಕಾಗೋಯಿತು. ಈ ಗುಟ್ಟಗಳನ್ನೆಲ್ಲ ನೆಕ್ಸ್ಟು ಗುಲಾಬಿ ಗಿಡಕ್ಕೆ ಗುಟ್ಟ ಬೇಕು ಅಂತೇಳಿ ಹಾಗೆ ಚೆಂದ ಮಾಡಿ ಇಟ್ಕೊಳ್ಬೇಕು. ಗುಲಾಬಿ ಗಿಡ ಇನ್ನೂ ಕಟ್ ಮಾಡಿಲ್ಲ, ಅದನ್ನು ಆ ಕಡೆ ಈ ಕಡೆ ಅಂತ ಈ ಥರ ಹಬ್ಕೊಂಡು ಉಂಟು ಗುಲಾಬಿ ಗಿಡ. ಕಟ್ ಮಾಡಿ ಅದಕ್ಕೆಲ್ಲಕ್ಕೂ ಕೂಡ ಗುಟ್ಟ ಹಾಕಬೇಕು. ಹಾಗಾಗಿ ಇದನ್ನು ಗುಟ್ಟನ್ನೆಲ್ಲ ಕರೆಕ್ಟಾಗಿ ಇಟ್ಕೊತಾ ಇದ್ದೀನಿ.
ಗುಟ್ಟನ್ನೆಲ್ಲ ತೆಗ್ದು ಮುಗಿಯೋ ತನಕ ನನಗೆ ಒಂದು ಸತಿ ಸಾಕಾಗೋಯ್ತಪ್ಪ ದೇವ್ರೆ. ಇಲ್ಲಿಷ್ಟು ಗುಟ್ಟ ಇಲ್ಲಿಷ್ಟು ಗುಟ್ಟ ತಂದು ಹಾಕಬೇಕಿದ್ರೆ ಒಂದು ಸಾಕಾಗೋದಿಲ್ಲ, ಎರಡೆರಡು ಬೇಕು ಒಂದೊಂದು ಗಿಡಕ್ಕೆ, ಹಾಗೆ ಹೀಗೆ ಅಂತ ಹೇಳಿ ತಂದು ತಂದು ಹಾಕ್ಕೊಂಡಿದ್ದು. ಇವಾಗ ತೆಗಿಬೇಕಾದ್ರೆ ಉಂಟಲ್ಲ, ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಆಳ ಹೊಡೆದಿದ್ದು ಗಟ್ಟಿ ನಿಲ್ಲಬೇಕು ಅಂತ ಹೇಳಿ. ಇವಾಗ ತೆಗಿಬೇಕಿದ್ರೆ ಸರಿ ಆಯಿತು ನನಗೆ. ಈ ಗುಟ್ಟನ್ನೆಲ್ಲ ಒಂದು ಕಡೆ ರಾಶಿ ಮಾಡಿ ಇಡಬೇಕು. ಸೊ ಹಾಗೆ ಎಲ್ಲನೂ ಕೂಡ ಇದನ್ನೆಲ್ಲ ಕತ್ತಿ ತಗೊಂಡು ಫುಲ್ಲಾಗಿ ಸೋರ್ಬಿಡೋದು, ಫುಲ್ಲಾಗಿ ಕ್ಲೀನ್ ಮಾಡೋದು. ಇಲ್ಲೆಲ್ಲ ಅಂಗಳದಲ್ಲಿ ಅಡಿಕೆನ ಒಣಸ್ಲಿಕ್ಕೆ ಹಾಕಬೇಕು. ಹಾಗಾಗಿ ಫುಲ್ನ ಕೆಳಗಡೆ ಫುಲ್ ಸೋರ್ಬಿಟ್ಟು ಮಣ್ಣೇನು ಜಾಸ್ತಿ ಹಾಕಿದ್ನಲ್ಲ ಮೇಲ್ಗಡೆಯಿಂದ ಅದನ್ನೆಲ್ಲ ಕರೆಕ್ಟಾಗಿ ಗುದ್ಲಿಂದ ತೆಗೆದುಬಿಡಬೇಕು. ಸೊ ಹಾಗೆ ಜಿನೆ ಗಿಡಗಳನ್ನೆಲ್ಲ ಉಂಟು, ಅದನ್ನೆಲ್ಲ ಪೂರ್ತಿಯಾಗಿ ಕಟ್ ಮಾಡಿಬಿಡೋದು.
ಇಲ್ಲಿರುವಂತಹ ಡೇರೆ ಗಿಡನ ನಾನು ನೆಲಕ್ಕೆ ನೆಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಇದನ್ನು ನೋಡಿ ಹೇಗಾಗಿದೆ ಅಂತ ಹೇಳಿ. ಇಲ್ಲಿ ನೋಡಿ, ಇದೊಂದು ಬುಡ ಇದೆ. ಇದು ಬುಡ ಆಲ್ರೆಡಿ ನೆಲದ ಆಲ್ರೆಡಿ ಮೇಲೆ ಬಂದುಬಿಟ್ಟಿದೆ. ಇದು ಇನ್ನೂ ಕೆಳಗಡೆ ಇದೆ, ಆದರೆ ಬುಡ ಪೂರ್ತಿಯಾಗಿ ಕಟ್ ಮಾಡಿಲ್ಲ. ಇಲ್ಲೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಾಯಿತು. ಇದೇ ಈ ಥರ ಮಾಡಿ ಮಣ್ಣನ್ನು ರಾಶಿ ಮಾಡಿ ಇಟ್ಟಿದ್ದಾರಪ್ಪ. ಇದನ್ನು ತೆಗಿಬೇಕಿದ್ರೆ ಕ್ಲೀನ್ ಮಾಡಬೇಕಿದ್ರೆಲ್ಲ ನಾನು ಇರಲಿಲ್ಲ ಆಗಿತ್ತು. ಹಾಗೆ ನಮ್ಮಪ್ಪ ಫ್ರೀ ಇದ್ದಾಗ ಇದಿಷ್ಟನ್ನು ಕ್ಲೀನ್ ಮಾಡಿದ್ರು. ಇನ್ನು ಕೆಳಗಡೆದು ಇನ್ನೂ ಕ್ಲೀನ್ ಮಾಡಿಲ್ಲ, ಹಾಗೆ ಇಟ್ಟಿದ್ದಾರೆ. ಇನ್ನು ಕೆಳಗಡೆ ಅಂಗಡಿ ಎಲ್ಲ ಅಷ್ಟು ಕ್ಲೀನ್ ಆಗಿಲ್ಲ, ಇಲ್ಲಷ್ಟು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇದರ ಅಡಿಗಡೆ ಫುಲ್ಲಾಗಿ ಇದೆ. ಹೀಗೆ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಬುಡ, ಕೆಳಗಡೆ ಗೆಡ್ಡೆ ಇದೆ, ಅದನ್ನು ತೆಗೆದಿಲ್ಲ, ಮುಂದಿನ ವರ್ಷಕ್ಕೆ ಹಾಗೆ ಇಡುವ ಅಂತೇಳಿ. ಇದ್ರ ಮೇಲ್ಗಡೆ ಈ ಕಡೆಗೆ ನೆಕ್ಸ್ಟ್ ಅಡಿಕೆನೆಲ್ಲ ಒಣಸ್ಲಿಕ್ಕೆ ಹಾಕ್ಲಿಕ್ಕೆ ಆರಾಮ್ಸೆ ಈಸಿಯಾಗಿ ಇರುತ್ತೆ. ಸೊ ಇದಷ್ಟು ಕೂಡ ಹಾಗೆ ಕೆಳಗಡೆನ ಡೇರೆ ಗೆಡ್ಡೆನ ಇದೆ. ನಿನ್ನೆ ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇಲ್ಲಿ ಎಷ್ಟು ಕ್ಲೀನ್ ಮಾಡ್ತಾ ಮಾಡ್ತಾ ಇಲ್ಲಿ ಗುಟ್ಟಗಳನ್ನೆಲ್ಲ ಹಾಗೇ ಬಿಟ್ಟಿದ್ದೀನಿ. ಗುಟ್ಟಗಳನ್ನೆಲ್ಲ ತೆಗೆದು ಇಲ್ಲಿ ಮಾಡೋ ತನಕ ನಮ್ಮ ಮನೆಗೆ ಗೆಸ್ಟ್ ಬಂದರು, ಹಾಗಾಗಿ ಆ ಲಾಗ್ನ ಕಂಟಿನ್ಯೂ ಮಾಡಿಲ್ಲ, ಅಲ್ಲಿಗೆ ಸ್ಟಾಪ್ ಆಯಿತು. ಹಾಗೆ ಕಂಟಿನ್ಯೂಸ್ ಆಗಿ 2 ದಿನವೂ ಕೂಡ ಲಾಗ್ ಮಾಡೋಕ್ಕಾಗೇ ಇಲ್ಲ ನನಗೆ. ಯಾಕೆಂದರೆ ಮೇಲ್ಗಡೆ ನಮ್ಮ ಅಣ್ಣನ ಮನೇಲಿ ಗೃಹ ಪ್ರವೇಶ ಇತ್ತು, ಅಲ್ಲಿಗೆ ಅಮ್ಮನವರೆಲ್ಲ ಹೋದರು ಮನೆ ಕಡೆಗೆ, ಗೆಸ್ಟ್ ಬಂದರು, ಅದಾಯಿತು. ಕಡೆ ಹಾಗೆ ಅಮ್ಮಂಗೆ ಆರಾಮಿಲ್ಲ ಆಗಿತ್ತು, ಅದನ್ನು ಕಂಟಿನ್ಯೂ ಆಗಿ ನಮ್ಮ ಅಮ್ಮಂಗೆ ಕಡಿಮೆನೇ ಆಗಿಲ್ಲ, ಫುಲ್ ಆರಾಮ ಜಾಸ್ತಿನೇ ಆಗಿತ್ತು. ಹಾಸ್ಪಿಟ್ಲಿಗೆ ಹೋದ್ವಿ, ಎಲ್ಲ ಮಾಡಿದ್ವಿ, ಬಟ್ ಕಡಿಮೆನೇ ಆಗಿಲ್ಲ. ಇವತ್ತಿಗೂ ಕೂಡ ಕಡಿಮೆ ಆಗಿಲ್ಲ ಅಮ್ಮಂಗೆ, ಹಾಗೇ ಇದೆ. ಆದರೂ ಕೂಡ ತೋಟಕ್ಕೆ ಹೋಗಿ ದನನ ತಗೊಂಡು ಹೋಗಿದ್ದಾಳೆ. ಹಿಂಗೆ ಏನು ಮಾಡಿ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಒಂದು ಕಿಲೋಮೀಟ್ರ್ ನಡೆದ್ರೆ ಒಂದು 5 ನಿಮಿಷ ಕೂತ್ಕೊಳ್ಬೇಕಾಗತ್ತೆ, ಅಷ್ಟು ಫುಲ್ಲಾಗಿ ಸೀರಿಯಸ್ ಆಗಿಬಿಟ್ಟಿದೆ. ಹಾಗಾಗಿ ಇಲ್ಲನ್ನೆಲ್ಲ ಕ್ಲೀನ್ ಮಾಡಬೇಕಿದ್ರೆ ಅಪ್ಪ ಒಬ್ಬನೇ ಅವತ್ತೇ ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡಿಬಿಟ್ರು, ನಾನು ಕ್ಲೀನ್ ಮಾಡೋಕ್ಕೆಲ್ಲ ಬರೋಕ್ಕಾಗಿಲ್ಲ. ಹಾಗಾಗಿ ಗುಲಾಬಿ ಗಿಡ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದನ್ನು ಕೂಡ ಕ್ಲೀನ್ ಮಾಡೋಕ್ಕೆ ಮುಟ್ಟೇ ಇಲ್ಲ ನಾನು. ನೆಕ್ಸ್ಟ್ ಈ ಅಂಗಳ ಕ್ಲೀನ್ ಮಾಡಬೇಕಿದ್ರೇ ಫುಲ್ಲಾಗಿ ಅಷ್ಟನ್ನು ಕಟ್ ಮಾಡುವಂಥ ಪರಿಸ್ಥಿತಿ ಬಂತು. ಮತ್ತು ಏನಂತಂದರೆ ತೋಟದ ಕಳೆ ಎಲ್ಲ ತೆಗೆದು ಮುಗೀತು ನಿನ್ನೆಗೆಯ. ಸೊ ಇವತ್ತಿಂದ ಬೇರೆ ಕೆಲಸ, ಒಟ್ಟಿನಲ್ಲಿ ಫುಲ್ಲಾಗಿ ಕಳೆ ಎಲ್ಲ ತೆಗೆದು ಮುಗೀತು. ಸೊ ಆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ದೆಯ ಇವತ್ತಿಗೆ ಚಿಕ್ಕದಾಗಿ ವಿಡಿಯೋ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಸೊ ಇವತ್ತಿಂದ ಮತ್ತೆ ಹೊಸ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ.